ನಮಸ್ತೆ, ಪ್ರಶ್ನೆ ಫಲಕ. ಮೊದಲು ನನ್ನ ಜೀವ ಸಲಹೆ YouTube channel subscribe ಮಾಡಿಕೊಳ್ಳಿ. ಆನಂತರ ಇದನ್ನು ನೋಡಿ. ಈ ನಂಬರ್ಗಳನ್ನು ಒಂದು ಪೇಪರಲ್ಲಿ ಬರೆದುಕೊಂಡು ನಿಮ್ಮ ಸಮಸ್ಯೆಗೆ ಉತ್ತರವನ್ನು ಪಡೆಯಿರಿ ಒಂದು ಊದುಬತ್ತಿಯಿಂದ. 22ನೇ ನಂಬರ್ ಬಂದರೆ ರಾಜಮನ್ನಣೆ ಇದೆ, ಒಳ್ಳೆಯ ಕಾರ್ಯವಾಗುತ್ತದೆ. 23 ಕಾರ್ಯಗಳನ್ನು ಕೆಡುವುದರಿಂದ ಹುಷಾರಾಗಿರಬೇಕು. 24 ಬಂದರೆ ಈಗ ಊರಿಗೆ ಹೋಗು, ನಿನ್ನ ಕಾರ್ಯಗಳು ಆಗುತ್ತವೆ. 25 ದೈವಶಕ್ತಿ ಒಲುಮೆ ಇದೆ, ಅದಕ್ಕಾಗಿ ನೀನೇನು ಚಿಂತಿಸಬೇಡ, ಯಾರು ಏನೇ ಆಗಲಿ ನಿನಗೆ ಏನನ್ನೂ ಮಾಡದಾರರು. 26 3 ವಾರ ದೇವರಿಗೆ ಕಾಯಿ ಒಡೆಯಬೇಕು. 27 ಬಂದರೆ ಕೈ ತೊಡಕು ಇದೆ, ಎಲ್ಲಿಯಾದರೂ ತೋರಿಸಬೇಕು. 28 ಚಿಂತೆ ಮಾಡುತ್ತಿರುವೆ, ನಿನ್ನ ಮನಸ್ಸಿನಂತೆ ಕಾರ್ಯವಾಗುವುದು. 29 ಈ ಬಂದ ಕಾರ್ಯವು ಆಗುತ್ತದೆ, ಚಿಂತಿಸಬೇಡ. 30 ಹೋಗಿ ಬಾ. 31 ದೇವರಿಗೆ ಹೋಗಿ ಬಾ. 32 ಕಾಡಾಟವಿದೆ, ಆದರೂ ಭಯಪಡಬೇಡ. 33 ಇನ್ನು ಒಂದು ತಿಂಗಳಲ್ಲಿ ಜಯ ದೊರಕುವುದು. 34 ಚಿಂತಿಸದಿರು, ಮುಂದೆ ನಿನಗೆ ಲಾಭವಿದೆ. 35 ಮನಸ್ಸು ಕೊಡು, ನಿನ್ನ ಕೆಲಸವಾಗುತ್ತದೆ. 36 ಒಳ್ಳೆಯವರಿಂದ ಲಾಭವಿದೆ. 37 ಏನೇ ಕೆಲಸ ಕಾರ್ಯಗಳನ್ನು ಮಾಡು, ಆದರೆ ಯೋಚನೆ ಮಾಡಿ ಮಾಡು. 38 ನಿನ್ನವರೇ ನಿನಗೆ ಮೋಸ ಮಾಡುತ್ತಾರೆ, ಹುಷಾರಾಗಿರಬೇಕು. 39 ಇನ್ನೊಂದು ತಿಂಗಳಲ್ಲಿ ನಿನಗೆ ಲಾಭವಿದೆ. 40 ಊರಿಗೆ ಹೋದವರು ಮರಳಿ ಬರಬೇಕಾಗಿದೆ, ತಡವಾಗುವುದು.